ನಿಪ್ಪಾಣಿ ತಾಲೂಕಿನ ಅಕ್ಕೋಳ ಗ್ರಾಮದಲ್ಲಿ ಸುರೇಶ್ ವಡ್ಡರ್ ಮತ್ತೆ ಮನೆಯಲ್ಲಿ ಅಡ್ಡೆಯಲ್ಲಿ ಮಟ್ಕಾ ದಂಧೆ ಹಗಲು ರಾತ್ರಿ ಮತ್ತೆ ಹಳೆ ಚಾಲಿ ಮುಂದುವರಿಸಿದ್ದಾನೆ. ಎಸ್ ವೀಕ್ಷಕರೇ, ಓಪನ್ ಕ್ಲೋಸ್ ಮಟ್ಕಾ ದಂಧೆಗೆ ಸಾಥ್ ನೀಡುತ್ತಿರುವ ಕೆಲ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ನನ್ನ ಬಳಿ ಬಂದು ಹೋಗುತ್ತಾರೆ, ಹಣವನ್ನ ನೀಡಿದ್ದೇನೆ ಎಂದು ರಾಜ ರೋಷವಾಗಿ ಹೇಳಿದ್ದಾನೆ. ಹಾಗೂ ಯಾರು ನನ್ನ ಟಚ್ ಮಾಡಲು ಸಾಧ್ಯವೇ ಇಲ್ಲ. ಇಲಾಖೆಗೆ ಸಾಕಷ್ಟು ಹಣ, ಹೆಂಡ, ಮಟನ್, ಸೆರೆ, ದೀಪಾವಳಿಗೆ ಬಟ್ಟೆ ಹೀಗೆ ಲಂಚವನ್ನ ನೀಡಿದ್ದೇನೆ ಎಂದು ಅಹಂಕಾರದಿಂದ ಮೌಖಿಕವಾಗಿ ಉತ್ತರ ಕೊಡುತ್ತಾನೆ. ಅವರು ಇಲ್ಲಿ ಬರಲ್ಲ, ಕಾಲಿಡಬೇಕಾದ್ರೆ ವಿಚಾರ ಮಾಡುತ್ತಾರೆ. ಎಲ್ಲರಿಗೂ ಏನ್ ಕೊಡ್ಬೇಕು ಕೊಡ್ತೇನೆ. ಇದು ಏನು? ಇವರ ಮೇಲೆ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ಳಲು ಯಾಕೆ ಹಿಂದೇಟು ಹಾಕುತ್ತಿದ್ದಾರೆ? ಸುಮಾರು ಬಾರಿ ಸುದ್ದಿ ಪ್ರಸಾರ ಮಾಡಿದ್ದರೂ ಮತ್ತೆ ಮುಂದುವರಿದ ಮಟ್ಕಾ ದಂಧೆ. ಸುರೇಶ್ ವಡ್ಡರ್ ಇವನು ತಮ್ಮ ಮನೆ ಅಡ್ಡೆಯಲ್ಲಿ ಕೂಡ ಮಟ್ಕಾ ದಂಧೆಯನ್ನ ಆರಾಮಾಗಿ ರಾಜಾರೋಷವಾಗಿ ಅಕ್ರಮವಾಗಿ ಅಡ್ಡೆಗಳನ್ನ ನಿರ್ಮಿಸಿ ಸಟ್ಟ ಮಟ್ಕಾ ದಂಧೆಯನ್ನ ಕಾನೂನು ಬಾಹಿರವಾಗಿ ಮಟ್ಕಾ ದಂಧೆ ನಡೆಸುತ್ತಿದ್ದಾನೆ. ಯಾರು ಈ ದಂಧೆಗೆ ಸಾಥ್ ನೀಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು ಹಾಗೂ ಇವರ ಮೇಲೆ ಕ್ರಮ ಯಾವಾಗ ಕೈಗೊಳ್ಳುತ್ತಾರೆ? ಇಂತಹ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆ ನಡೆಸುವವರ ವಿರುದ್ಧ ಯಾಕೆ ಕಾನೂನು ಕ್ರಮ ಕೈಗೊಳ್ಳುತ್ತಿಲ್ಲ? ಇವರ ಪಾತ್ರ ಏನಿದೆ? ಅಥವಾ ಇವರು ಈ ಕಾನೂನು ಬಾಹಿರವಾಗಿ ನಡೆಸುತ್ತಿರುವ ಮಟಕ ದಂಧೆಗೆ ಏನಾದರೂ ಪಾಲುದಾರಿಕೆಯನ್ನ ಹೊಂದಿದ್ದಾರೆಯೇ? ಇವರ ಮೇಲೆ ಕಠಿಣ ಕಾನೂನು ಕ್ರಮ ಯಾಕೆ ಜರುಗಿಸಲು ಆಗುತ್ತಿಲ್ಲ? ಇವನು ನೀಡುವ ಭಿಕ್ಷೆಗಾಗಿ ಕೈ ಚಾಚುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳು ಯಾವಾಗ ಕಾನೂನು ಕ್ರಮ ಕೈಗೊಳ್ಳುತ್ತಾರೆ ಅಥವಾ ವ್ಯವಸ್ಥೆ ಇವರೊಂದಿಗೆ ಬೆನ್ನೆಲುಬಾಗಿ ನಿಂತಿದೆಯೇ ಎಂದು ಜನರಿಗೆ ಸ್ಪಷ್ಟವಾಗಿ ತಿಳಿಯಬೇಕಾಗಿದೆ. ಅಲ್ಲದೆ ಇದು ನಿಜ ಸಂಗತಿ ಕೂಡ ಎಂದೆನಿಸುತ್ತದೆ.